ಮಾಡ್ತಾಯಿದ್ದೀವಿ. ಎರಡು ಬೌಲು ಅಕ್ಕಿ ಹಸಿಟ್ಟು ಬೇಕು, ಒಂದು ಈರುಳ್ಳಿ, ಒಂದು ಹೋಳು ಕಾಯಿ ತುರಿ, ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಮೆಣ್ ಎರಡು ಮೂರು ಮೆಣಸಿನಕಾಯಿ, ಒಂದು ಸ್ಪೂನು ಜೀರಿಗೆ, ಒಂದೂವರೆ ಸ್ಪೂನು ಉಪ್ಪು ಹಾಕಿ ಚೆನ್ನಾಗಿ ಕಲಸಿ. ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿ ತುಂಬಾ ರುಚಿಯಾಗಿರುತ್ತೆ. ಇದು ಮ ಗಟ್ಟಿ ಮೊಸರು ಕಡಲೆಬೀಜ ಚಟ್ನಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಈ ಥರ ಚೆನ್ನಾಗಿ ಕಲಸಿಟ್ಕೋಬೇಕು ನಾವು. ಒಂದು ಐದು ನಿಮಿಷ ಕಲಸಿ ಮುಚ್ಚಿಟ್ಕೊಂಡ್ರೆ ಚೆನ್ನಾಗಿ ಹದವಾಗೆ ರೊಟ್ಟಿ ಬರುತ್ತೆ. ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಗಟ್ಟಿ ಗಟ್ಸ್ ಬರಲ್ಲ, ಸಾಫ್ಟಾಗಿ ಚೆನ್ನಾಗಿರುತ್ತೆ. ಕಲಸಿ ಒಂದು ಹದಿನೈದು ನಿಮಿಷ ಮುಚ್ಚಿಟ್ಕೋಬೇಕು. ನಂತರ ಈ ಥರ ಮೆತ್ತಗೆ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಒಬ್ಬಟ್ಟಿನ ಶೀಟಲ್ಲಿ ಚೆನ್ನಾಗಿ ತೊಟ್ಟಿಕೊಂಡು ಈ ಥರ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹ್ಞೂ ನೀವು ತೊಟ್ಕೊಂಡು ಚೆನ್ನಾಗೆ ಈ ಥರ ಸ್ಪ್ರೆಡ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಮೆತ್ತವಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ ಈ ಥರ ಒಬ್ಬಟ್ಟಿನ ಶೀಟಲ್ಲಿ ನೋಡಿ ಈ ಥರ ಹಾಕಿ ಇದೇ ಥರ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಯಾರು ಬರಲ್ಲ ಅಂತ ಅಂದ್ಕೋಬೇಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ ಏನು ಅನ್ನಿಸ್ತು ಅಂತ ನಮ್ಗೆ ಕಮೆಂಟಲ್ಲಿ ಹಾಕಿ. ಎಷ್ಟು ರುಚಿಯಾಗಿ ಬಂತು ಅಂತ ನೀವು ಕಮೆಂಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ನೀವು ಪ್ರೋತ್ಸಾಹ ಕೊಟ್ಟರೆ ಹೊಸ ಹೊಸ ರುಚಿ ಕೊಡ್ತೀನಿ ನಾನು. ಸವಿಯಲು ಚಟ್ನಿ ಪುಡಿನೂ ಮೊಸರು, ಗಟ್ಟಿ ಮೊಸರು, ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿ ಟೇಸ್ಟ್ ನೋಡಿ ನಮಗೆ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ ತಿಳಿಸಿ.